ನಾನು ಒಬ್ಬ ವಿದ್ಯಾರ್ಥಿಯಾಗಿ ಮಕ್ಕಳು ಯಾವ ಸ್ಥಿತಿಯಲ್ಲಿ ಕುತ್ಕೊಂಡು ಪಾಠ ಕೇಳ್ತಾರಲ್ಲ, ಆ ರೀತಿಯಾಗಿ ನಾನು ಕೂಡ ಒಬ್ಬ ವಿದ್ಯಾರ್ಥಿ ಆದಾಗ ನಾನು ಯಾವ ಯಾವ ಸಂದರ್ಭದಲ್ಲಿ ಸಮಸ್ಯೆಗಳನ್ನ ಎದುರಿಸ್ತೇನೆ ಅನ್ನೋದು ನನಗೆ ಈ ಶಿಕ್ಷಣವನ್ನು ಪಡೆದ ಮೇಲೆ ನನಗೆ ಗೊತ್ತಾಯ್ತು. ಬೌದ್ಧಿಕವಾಗಿ ಶಾರೀರಿಕವಾಗಿ ಮಕ್ಕಳು ತಮ್ಮಿಂದ ತಾವೇ ಬೆಳ್ಕೊಂಡು ಹೋಗ್ತಾವ. ನಾವು ಸ್ವಲ್ಪ ಶಿಕ್ಷಣ ಕೊಟ್ಟರೆ ಸಾಕು ಬೆಳ್ಕೊಂಡು ಹೋಗ್ತಾವ. ಆದ್ರೆ ಭಾವನಾತ್ಮಕವಾಗಿ ನೈತಿಕವಾಗಿ ಏನು ಶಿಕ್ಷಣ ಪಡೆಯೋದಿಲ್ಲ, ಅದರಿಂದ ಮಕ್ಕಳು ಒಂದು ಸಮಾಜಕ್ಕೆ ಒಂದು ಉತ್ತಮ ಕೊಡುಗೆಯಾಗಿ ನಾವು ಆ ಮಕ್ಕಳನ್ನ ಕೊಡ್ಬೋದು. ಯಾಕೆ ಅಂದ್ರೆ ನಾವು ಒಂದು ಉದಾಹರಣೆಯನ್ನ ಹೇಳ್ತೀನಿ. ಇದು ಪಂಚಮುಖಿ ಶಿಕ್ಷಣ ಏನೈತಲ್ಲ, 1ನೇ ತರಗತಿಯಿಂದ 6, 7ನೇ ತರಗತಿನೂ ಭಾಳ ಸರಾಗವಾಗಿ ಹೋಗುತ್ತೆ. ಆದ್ರೆ ಹೈಸ್ಕೂಲ್ ಮಕ್ಕಳಲ್ಲಿ ಸ್ವಲ್ಪ ಕಷ್ಟ ಅನ್ಸುತ್ತೆ. ಯಾಕಂದ್ರೆ ಹೈಸ್ಕೂಲ್ ಮಕ್ಕಳು ಬೆಳೆದವರಿಂದ ಎಲ್ಲ ತಿಳ್ಕೊಂಡಿವಿ, ನಮ್ಗೆ ಇವ್ರೇನ್ ಹೇಳ್ತಾರ ಅನ್ನೋಷ್ಟು ಮಟ್ಟಿಗೆ ಬೆಳೆದ್ ಬಿಟ್ಟಿರ್ತಾರ. ಹಾಗಾಗಿ ಈ ಒಂದು ಶಿಕ್ಷಣದಿಂದ ಏನಾಗುತ್ತಂದ್ರೆ, ಒಬ್ಬ ವಿದ್ಯಾರ್ಥಿನ ಬದಲಾವಣೆ ಮಾಡಕ್ ಪ್ರಯತ್ನ ಮಾಡಿದೆ. ಅದು 10ನೇ ತರಗತಿ ವಿದ್ಯಾರ್ಥಿ ಹಿಂದಿನ ಬೆಂಚಿಗೆ ಕುತ್ಕೊಂಡು ಯಾವಾಗಲೂ ಮಲ್ಲಿಗೆ ನಿದ್ದೆ ಮಾಡ್ತಾ ಇದ್ದ. ಎಷ್ಟೊಂದು ಕರೆದವನು ಬುದ್ಧಿವಾದ ಹೇಳಿದ್ರು ಕೂಡ ಆತ ಚೇಂಜ್ ಆಗ್ಲಿಲ್ಲ. ಮನೆಯಲ್ಲಿ ತಂದೆ ತಾಯಿಗೆ ಅವನು ಗೌರವನ ಕೊಡ್ತಾ ಇರ್ಲಿಲ್ಲ. ಎಷ್ಟೋ ಸಲ ಅವ್ರ ಪೇರೆಂಟ್ಸ್ ಬಂದು ನನ್ ಕಂಪ್ಲೇಂಟ್ ಮಾಡಿದ್ರು, ಮೇಡಮ್ ನಮ್ಮ ಮಕ್ಳ ಮಾತು ಕೇಳ್ತಾ ಇಲ್ಲ, ನಾವು ಏನಾದ್ರೂ ಹೇಳಿದ್ರೆ ಉಲ್ಟಾ ಮಾತಾಡ್ತಾನ, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ಅವಾಗ ನಾನೇನ್ ಮಾಡಿದೆ, ಆ ಮಗುವನ್ನ ಕೂಡಿಸ್ಕೊಂಡು ಕೆಲವೊಂದು ಎಕ್ಸಾಂಪಲ್ ನನ್ನ ಜೀವನದಲ್ಲಿ ನಡೆದಂಥ ಕೆಲವೊಂದು ಉದಾಹರಣೆಗಳನ್ನ ಮತ್ತೆ Rashtrotthana ದಲ್ಲಿ ಹೇಳಿದಂಥ ಕೆಲವೊಂದು ಕತೆಗಳನ್ನ ಹೇಳಿ ಆ ಮಗುವನ್ನ ಪರಿವರ್ತನೆ ಮಾಡಿದೆ. ಕೊನೆಗೆ ಏನಾಯ್ತಂದ್ರ, ಆ ಮಗು ಇವತ್ತಿಗೆ ಅವ್ರ ತಂದೆ ನಮಗ್ ಬಂದು ಹೇಳ್ತಾರ, ನನ್ನ ಮಗ ಬಹಳ ಚೇಂಜ್ ಆಗ್ಯದನ್ರಿ ಮೇಡಮ್, ನಮಗೆ ತಂದೆ ತಾಯಿಗೆ ಇಷ್ಟೊಂದು ಬೆಲೆ ಕೊಡ್ತಾನ, ಮನೆಯಲ್ಲಿ ಗೌರವ ಕೊಡ್ತಾನ, ಯಾರಾದ್ರೂ ಕಷ್ಟದಲ್ಲಿ ಅದಾರಂದ್ರ ಅವನಿಗೆ ಮುಂದೆ ಹೋಗಿ ಸಹಾಯ ಮಾಡುವಂತ ಗುಣವನ್ನ ಆತ ಬೆಳೆಸ್ಕೊಂಡ ಸರ್. ಕೊನೆಗೆ ಲಾಸ್ಟ್ ಬೆಂಚನೇ ಇದ್ದವನು ಮುಂದೆ ಬಂದು ಅಭ್ಯಾಸದಲ್ಲಿ ತೊಡಗಿದ, ಒಳ್ಳೆ ಅಂಕಗಳನ್ನ ತಗೊಂಡು ತೇರ್ಗಡೆಯನ್ನ ಹೊಂದಿ ನಮ್ಮ ಶಾಲೆಗೆ ಕೂಡ ಕೀರ್ತಿಯನ್ನ ತಂದ.
ಮುಂಚೆ ಏನೋ ಏನೋ ಬಿಡಪ್ಪ ಹೇಳ್ತಾರೆ ಅನ್ಕೊಂಡಿದ್ರು ಮಕ್ಕಳನ್ನು. ಹಂತ ಹಂತವಾಗಿ ನಾವು ನಮ್ಮ ಕ್ಲಾಸಲ್ಲಿ ನಾವು ಮಾಡ್ತಾ ಇರ್ಬೇಕಾದ್ರೆ ಅವ್ರು ಏನೋ ಒಂಥರ ಫೀಲಿಂಗ್ ಆಗ್ತಿತ್ತು, ನಮ್ದು ಮೈಂಡ್ ಸೆಟ್ ಬೇರೆ ಆಗ್ತಿದೆ ಮೇಡಮ್, ಬಂದು ಬಂದು ಹೇಳ್ತಾ ಇದ್ರು ನಮ್ಗೆ ಬಂದು ಏನೋ ಒಂಥರ ಚೇಂಜಸ್ ಆಗ್ತಿದೆ. ಇವನ್ ಪೇರೆಂಟ್ಸ್ ಆಲ್ಸೋ ನಮ್ಗೆ ಬಂದು ಹೇಳ್ತಾ ಇದ್ರು, ಇಲ್ಲ ಮನೇಲಿ ಒಂಥರ ಮೆಡಿಟೇಷನ್ ರೀತಿ ಕುತ್ಕೊಂತಾನೆ, ಡಿಸಿಪ್ಲಿನ್ ಮೇನ್ ಅಂದರೆ ಡಿಸಿಪ್ಲಿನ್ ಅವ್ನು ಕಲಿತಿದ್ದಾನೆ ಈಗ, ಅವಳು ಕಲಿತಿದ್ದಾಳೆ, ವೇ ಆಫ್ ಟಾಕಿಂಗ್ ಬೇರೆ ಥರ ಇದೆ. ಸೊ ಹೀಗೆಲ್ಲ ಅವ್ರದ್ದು Personality Development ಆಗಿರೋದನ್ನ ನೋಡಿ ಭಾಳ ಖುಷಿ ಆಯಿತು, ಎಲ್ಲರಿಗೂ ಖುಷಿ ಆಯಿತು.
ಈಗ ಒಂದು ಕ್ಲಾಸ್ 45 ನಿಮಿಷ ಕಳೆದ ಮೇಲೆ ಶಿಕ್ಷಕರು ಚೇಂಜ್ ಆಗ್ತಾರೆ. ನಾವು ತರಗತಿಗೆ ಹೋದ ತಕ್ಷಣ ಮಕ್ಕಳಿಗೆ ಏನು ಹೇಳಿಬಿಟ್ಟಿವಿ, ನಿಮ್ಮ ಪಠ್ಯಕ್ಕೆ ಮತ್ತು ನಿಮ್ಮ ಪರೀಕ್ಷೆಗೆ ಅನುಕೂಲ ಆಗ್ತಕ್ಕಂಥದ್ದು ಕಂಠಸ್ಥಿರ್ತಕ್ಕಂಥ ಪದ್ಯಗಳನ್ನು ಹೇಳಿದ್ರೆ ನಿಮ್ಮ ಪರೀಕ್ಷೆಗೂ ಅನುಕೂಲ ಆಗ್ತತಿ, ಒಂಥರ ಶಾಲೆ ಒಳಗೆ ಬದಲಾವಣೆ ಅಂತಕ್ಕಂಥದ್ದು ಆಗ್ತತಿ ಅಂತಕ್ಕಂಥ ಮಾತನ್ನು ಹೇಳಿದಾಗ ಎಲ್ಲ ವಿದ್ಯಾರ್ಥಿಗಳು ಆಯಾ ಶಿಕ್ಷಕರು ಬಂದಿರತಕ್ಕಂಥ ಸಂದರ್ಭದೊಳಗೆ ಕನ್ನಡ ವಿಷಯ ಶಿಕ್ಷಕರು ಬಂದಾಗ ಕನ್ನಡ ಪದ್ಯನ ಹೇಳ್ತಾರೋ, ಇಂಗ್ಲೀಷ್ ಶಿಕ್ಷಕರು ಬಂದಾಗ ಇಂಗ್ಲೀಷ್ ಪದ್ಯವನ್ನು ಹೇಳ್ತಾರೋ, ಹಿಂದಿ ಶಿಕ್ಷಕರು ಬಂದಾಗ ಹಿಂದಿ ಪದ್ಯ ಹೇಳ್ತಾರೋ, ವಿಜ್ಞಾನದವ್ರು ಬಂದಾಗ ಅವು ಕೆಲವೊಂದು ಸೂತ್ರಗಳನ್ನು ಹೇಳ್ತಿರ್ತಾರೋ, ಗಣಿತದವ್ರು ಬಂದಾಗ ಸೂತ್ರಗಳನ್ನು ಹೇಳ್ತಿರ್ತಾರೋ. ಈ ತೆರನಾಗಿ ನಾವು ಮಕ್ಕಳಲ್ಲಿ ಸಮಯ ಉಳಿತಾಯದ ಜೊತೆಗೆ ಕಲಿಕೆ ಒಳಗೆ ಆಸಕ್ತಿಯನ್ನು ಹೆಚ್ಚಾಗಿ ಸಾಧ್ಯ ಆಗೈತಿ ಅಂಥೇಳಿ ಹೇಳ್ಬೋದು.